ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ನಟಿ ತಮನ್ನಾ ಭಾಟಿಯಾ ಬಗ್ಗೆ ಪಾಠ ಅಳವಡಿಕೆ ಮಾಡಲಾಗಿದೆ. ಬೆಂಗಳೂರಿನ ಖಾಸಗಿ ಶಾಲೆ ಪಠ್ಯದ ವಿರುದ್ಧ ಪೋಷಕರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ತಮನ್ನಾ ಭಾಟಿಯಾ ಹೆಸರಾಂತ ನಟಿ, ಆ ನಟಿಯ ಪಾಠವನ್ನ ಈಗ ಸೇರಿಕೆ ಮಾಡಲಾಗಿದೆ ಅಂತೆ, ಸೇರ್ಪಡೆ ಮಾಡಲಾಗಿದೆ. ಹೀಗಾಗಿ ಪೋಷಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಸಿಂಧಿ ಸಮುದಾಯದ ಪರಿಸ್ಥಿತಿ ಕುರಿತ ಪಾಠದಲ್ಲಿ ಈಗ ಸೇರ್ಪಡೆ ಮಾಡಿದ್ದಾರೆ. ಸಿಂಧಿ ವಿಭಜನೆಯ ನಂತರ ಭಾರತದ ಜನಜೀವನ ಎಂಬ ಪಠ್ಯ ಇದು. ಇತ್ತೀಚಿನ ದಿನಗಳಲ್ಲಿ ತಮನ್ನಾ ಹಾಟ್ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಆದರೆ ಮಕ್ಕಳು ಇಂಥವರ ಬಗ್ಗೆ ತಿಳಿದುಕೊಳ್ಬೇಕಂದ್ರೆ ಹೇಗೆ? ಏನು ಆದರ್ಶ ಮಹಿಳೆನ, ಹೋರಾಟಗಾರ್ತಿನ ಮಕ್ಕಳ ಮನಸ್ಥಿತಿ ಹಾಳು ಮಾಡ್ತಿದ್ದಾರೆ ಅಂತ ಹೇಳಿ ಪೋಷಕರು ಆರೋಪ ಮಾಡ್ತಾ ಇದ್ದಾರೆ. ಖಾಸಗಿ ಶಾಲೆಯ ನಿರ್ಧಾರಕ್ಕೆ ಕ್ಯಾಂಪ್ಸ್ ಹಾಗೆ ಪೋಷಕರ ವಿರೋಧ ವ್ಯಕ್ತವಾಗ್ತಾ ಇದೆ. ನೋಡಿ, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ನಟಿ ತಮನ್ನಾ ಭಾಟಿಯವರ ಬಗ್ಗೆ ಪಾಠವನ್ನ ಅಳವಡಿಕೆ ಮಾಡಿಕೊಳ್ಳಲಾಗಿದೆ. ನಿಮ್ಗೆ ಗೊತ್ತಿದೆ ಅಲ್ವಾ, ತಮನ್ನಾ ಭಾಟಿಯಾ ನೋಡೇ ನೋಡಿರ್ತೀರಿ, ಹೆಸರಾಂತ ನಟಿ, ತೆಲುಗು, ಹಿಂದಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿ ಪರಿಚಿತರಾಗಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಕ್ಯಾಂಪ್ಸ್ ಅಧ್ಯಕ್ಷರಾಗಿರುವಂತಹ ಶಶಿಕುಮಾರ್ ನಮ್ಮ ಜೊತೆ ಸಂಪರ್ಕದಲ್ಲಿದೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ಸಿಂಧಿ ಸಮುದಾಯದ ಆದರ್ಶ ವ್ಯಕ್ತಿಗಳ ಬಗ್ಗೆ ಅಥವಾ ಹೋರಾಟಗಾರರ ಬಗ್ಗೆ ಹೇಳಿದ್ರೆ ನಾವು ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಆದರೆ ತಮನ್ನಾ ಭಾಟಿಯಾ ಏನು ಸ್ವಾತಂತ್ರ್ಯ ಹೋರಾಟಗಾರ್ತಿನ ಅಥವಾ ಸಿಂಧ್ ಪ್ರಾಂತ್ಯಕ್ಕಾಗಿ ಹೋರಾಡದಂಥವ್ರ ಅನ್ನೋದು ಪ್ರಶ್ನೆ ಬರ್ತಾ ಇದೆ. ತಮ್ಮ ಗಮನಕ್ಕೆ ಬಂದಿದ್ದ ಸರ್ ಮೊದಲೇ ಇದು?
ಇಲ್ಲ, ನಮಗೆ ಪಾಲಕತ್ವದಿಂದ ಕೆಲ ವಲಯದಿಂದ ನಮ್ಮ ಸಂಘಟನೆಗೆ ದೂರು ಬಂತು.
ಓಕೆ,
ಎಲ್ಲೋ ಒಂದ್ ಕಡೆ ಆಕ್ಷೇಪವಾಗಿತ್ತು. ಯಾಕೆ ಅಂದ್ರೆ ಒಂದು ಸಿ ಬಿ ಎಸ್ ಸಿ ಪಠ್ಯಪುಸ್ತಕವನ್ನ ಅನುಸರಿಸಬೇಕಾಗಿರ್ತಕ್ಕಂಥವ್ರಿಗೆ ಒಂದು ನಿಯಮ ಇದೆ.
ಹ್ಮ್ ಓಕೆ,
ಆ ಎನ್ ಸಿ ಆರ್ ಟಿ ಒಂದು ರೆಕಮೆಂಡೇಶನ್ ಇಲ್ಲದೆ ಆಯಾ ಶಾಲೆಗೆ ಒಂದು ಸ್ವತಂತ್ರ ಇರುತ್ತೆ.
ಹ್ಮ್
ಆದ್ರೆ ಅಲ್ಲಿ ಕೂಡ ಎಸ್ ಎಂ ಸಿ ಏನು ಮ್ಯಾನೇಜ್ಮೆಂಟ್ ಕಮಿಟಿ ಇರುತ್ತೆ, ಅವರ ಒಂದು ಅನುಮೋದಿತ ಇದು ಇವನ್ನೆಲ್ಲ ತಯಾರಿಸ್ಕೊಬೇಕಾಗತ್ತೆ.
ಹ್ಮ್ ಹ್ಮ್
ಆದ್ರೆ ಆಕ್ಷೇಪ ಏನು ಅಂದ್ರೆ, ಒಂದು ಚಲನಚಿತ್ರ ನಟಿ ಅಂತ ಅಷ್ಟೇ ಅಲ್ಲ, ಅವರಲ್ಲೂ ಸಾಧನೆ ಇದ್ದಿದ್ರೆ ನಮ್ಮ ರಾಜ್ಕುಮಾರ್ ಅವರಿದ್ದಾರೆ, ಅವ್ರ ಸಾಧನೆ ಏನು ಅಂತ ಒಂದು ವ್ಯಕ್ತಿ ಬಗ್ಗೆ ಒಂದು ಕಿರು ಪರಿಚಯ ಬೇರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆದ್ರೆ ಮಕ್ಕಳಿಗೆ ಇಂಥ ಒಂದು ನಟಿ, ಅದರಲ್ಲೂ ಕೂಡ ಲಸ್ಟ್ ಸ್ಟೋರೀಸು ಅಂದ್ರೆ ಈ ಅಡಲ್ಟ್ ಕಂಟೆಂಟ್ ಇರ್ತಕ್ಕಂತಹ ಚಿತ್ರಗಳನ್ನ ಮಾಡ್ತಕ್ಕಂತ ಒಂದು ನಟಿಯನ್ನ ವೈಭವೀಕರಣ ಮಾಡಿ ಆಕೆಯ ಬಗ್ಗೆ ತಿಳ್ಕೊಳ್ಳಿ ಅಂದಾಗ ಇವತ್ತಿನ ಮಕ್ಕಳು ಸಾಮಾಜಿಕ ಜಾಲತಾಣದಲ್ಲಿ ಹುಡುಕಿದಾಗ ಸಿಗೋದೆ ಅವಳು ಮುತ್ತಿಡ್ತಕ್ಕಂಥದ್ದು, ಅವಳು ಅರಬೆತ್ತಲೆ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇಂಥ ಒಂದು ಅಪ್ರಾಪ್ತ ಮಕ್ಕಳಿಗೆ ಇಂಥ ಕಂಟೆಂಟ್ಗಳು ಬೇಕಾ ಅನ್ನತಕ್ಕಂಥದ್ದು ಯಾವುದೇ ಒಂದು ಆ ಶಿಕ್ಷಣ ಸಂಸ್ಥೆಯವರು ವಿವೇಚನೆಯ ಮುಖಾಂತರ ಯೋಚನೆ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಅದನ್ನ ಹೊರತುಪಡಿಸಿ ಇವರು ಅದನ್ನ ಹಾಕಿ ಅದ್ರ ಮೇಲೆ ಅವರು ದಬ್ಬಾಳಿಕೆ ಮಾಡ್ತಾರೆ.
ಹ್ಮ್
ಆ ಪಾಲಕ್ ಪೋಷಕರು ಇದನ್ನ ನನ್ನ ಮಗುಗೆ ಕಲಿಸ್ಬೇಕಾ ಅಂತ ಕೇಳಿದಾಗ ಅವ್ರ ಮೇಲೆ ಎರಗ್ ಬೀಳ್ತಾರೆ ಅಂದಾಗ ಎಲ್ಲೋ ಒಂದ್ ಕಡೆ ಇದು ಅತಿರೇಕದ ಒಂದು ವರ್ತನೆ ಅನ್ನೋದು ನಮ್ಮ ಅಭಿಪ್ರಾಯ ಆಯ್ತು. ಅದಕ್ಕೆ ನಾವು ಕೂಡ ದೂರನ್ನ ದಾಖಲೆ ಮಾಡಿದ್ದೇವೆ ಸಿ ಬಿ ಎಸ್ ಸಿ ಬೋರ್ಡ್ಗೆ, ನಮ್ಮ ಶಿಕ್ಷಣ ಇಲಾಖೆಗೆ ಕೂಡ.
ಹ್ಮ್ ಹ್ಮ್
ಮತ್ತೆ ಮಗುಗೆ ಯಾವುದೇ ತೊಂದರೆ ಆಗಬಾರ್ದು ಈ ನಿಟ್ಟಿನಲ್ಲಿ.
ಹ್ಮ್
ಆ ರೀತಿಯಲ್ಲಿ ನಮಗೂ ಬೇಸರ ಆಗಿದೆ. ಇದು ಆ ಶಿಕ್ಷಣ ಸಂಸ್ಥೆಯವರು ಎಚ್ಚೆತ್ಕೊಬೇಕು. ಇವತ್ತಿನ ದಿನ ನಾವು ಹಂಗಂದ್ರೆ ನಾವು ಕೂಡ ಇರೋಬ್ಬರವ್ರನ್ನೆಲ್ಲ ಅಪರಾಧಿಗಳನ್ನ ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ವೈಭವೀಕರಣ ಮಾಡಿ ಪಾಠ ಹೇಳ್ಕೊಡೋದಾದ್ರೆ ಅರ್ಥ ಏನಿದೆ?
ಹ್ಮ್ ಅಲ್ಲ, ಇದ್ರ ಬಗ್ಗೆ ಅಲ್ಲ, ಆರಂಭದಲ್ಲಿ ಯಾರು ಪ್ರಶ್ನೆನೇ ಮಾಡಲಿಲ್ವಾ ಇದಕ್ಕೆ ಅನುಮೋದನೆ ಸಿಗೋಕ್ಕಿಂತ ಮುಂಚೆ?
ಮೌಲ್ಯ ಏನ್ ಕಲಿಸ್ತೀವಿ? ಇಲ್ಲಿ ಏನಾಗತ್ತೆ ನೋಡಿ, ಪಾಲಕ ಪೋಷಕರದು ಅತ್ಯಂತ ದೊಡ್ಡ ತಪ್ಪಿದೆ.
ಹ್ಮ್
ಇವತ್ತು ಮೂಕ ಪ್ರೇಕ್ಷಕರು ಕೆಲವರು ಅಂತೂ, ಯಾಕೆಂದ್ರೆ ನೋಡಿ, ಇವ್ರು ಬರೀ ದುಡ್ಡಿನ ವಿಷಯ ಬಂದಾಗ ಬೊಬ್ಬೆ ಹೊಡಿತಾರೆ.
ಹ್ಮ್
ಅದೇ ಮಕ್ಕಳಿಗೆ ಗುಣಮಟ್ಟ ಮತ್ತೆ ಮೌಲ್ಯಾಧಾರಿತ ಶಿಕ್ಷಣ ಅಥವಾ ಅನ್ಯಾಯ ಆಗ್ತಾ ಇದೆ ಅಂದಾಗ ಅಂತ ವಿಷಯದಲ್ಲಿ ಯಾರೂ ಜೊತೆ ಹೇಳೋ, ಯಾಕಂದ್ರೆ ನಮ್ಮ ಮಗುಗೆ ಏನ್ ತೊಂದರೆ ಆಗುತ್ತೋ, ನಮ್ಮ ಮಗುಗೆ ಅಲ್ಲಿ ಲಕ್ಷಾಂತರ ರೂಪಾಯಿ ಕಟ್ಟಿರ್ತಾರಲ್ಲ, ಎಲ್ಲಿ ಹೊರಗಡೆ ಹಾಕ್ಬಿಟ್ರೆ ಅನ್ನುವಂಥ ಭೀತಿ.
ಹ್ಮ್ ಹ್ಮ್ ಹ್ಮ್
ಈ ವ್ಯಾಮೋಹದಲ್ಲಿ, ಈ ಒಂದು ಮನಸ್ಥಿತಿಯಲ್ಲಿ ಇವತ್ತು ಪಾಲಕತ್ವ ಏನಾಗ್ತಾ ಇದೆ, ಏನ್ ಮಾಡಿದ್ರು ಸಹಿಸ್ಕೊಂಡ್ಬೇಕಾಗಿದೆ.
ಹ್ಮ್
ಇದನ್ನ ಸಂಘಟನೆಯಾಗಿ ಕೂಡ ಇದನ್ನ ಖಂಡಿಸ್ತಾರೆ.
ಹ್ಮ್
ಇಂಥ ಒಂದು ಅಪರಾಧದ ಮನೋಭಾವ ಏನು ಅಂದ್ರೆ, ಇಲ್ಲಿ ಎಲ್ಲೋ ಒಂದ್ ಕಡೆ ಮಕ್ಕಳ ಮನಸ್ಸಿಗೆ ಇಂಥವೆಲ್ಲ ಕೊಡಬಾರ್ದು. ಎಷ್ಟು ಸಾವಿರಾರು ಜನ ಇದ್ದಾರೆ ಸಾಧಕರು, ಅದೇ ಸಿಂಧಿಯಲ್ಲಿ ಮಾಡಬಾರ್ದು ಅಂತ ಇಲ್ಲ, ಅವರಿಗೆ ಮೈನಾರಿಟಿ ಸಂಸ್ಥೆ ಆಗಿರೋದ್ರಿಂದ ಅಧಿಕಾರ ಇರುತ್ತೆ.
ಹ್ಮ್
ಹಂಗಂತ ಹೇಳಿ ಎಲ್ಲೋ ಒಂದ್ ಕಡೆ ಇಂಥವ್ರನ್ನ ವೈಭವೀಕರಣ ಮಾಡಿ ಕಲಿಕೆ ಆಗ್ಬೇಕು ಅನ್ನೋದು ಒಂದು ರೀತಿಯಾದ ದಬ್ಬಾಳಿಕೆ ಅಂತ ನಾವು ಭಾವಿಸ್ತೀವಿ.
ಹೌದು ಸರ್, ಈಗ ಇದೇ ಅಲ್ಲ ಸರ್, ಈಗ ಈಗ ಇದೇ ರೀತಿಯಾಗಿ ಮುಂದುವರೆದ್ರೆ ಮತ್ತೆ ಮತ್ತೆ ಇನ್ನೊಂದೇನೋ ಈಗ ಯಾವುದೋ ಒಂದು ಸಮುದಾಯಕ್ಕೆ ಸೇರಿದ್ದಾರೆ ಅಥವಾ ಅವರ ಸಾಧನೆಯನ್ನ,
ಆಯ್ತು ಬಿಡಿ, ಇವತ್ತು ನೀವು ಟಿವಿಲೆಲ್ಲ ತೋರಿಸ್ತಾ ಇದ್ದೀರಲ್ಲ, ಅವ್ರದ್ದು ಪಠ್ಯನ ಸೇರ್ಸ್ಕೊಂಡ್ಬಿಡೋ ಅಂತ ಪರಿಸ್ಥಿತಿಗೆ ಮುಂದಾಗ್ಬೇಕಾಗತ್ತೆ. ಇಂಥ ಇಂಥ ಕೆಟ್ಟ ಕೆಟ್ಟ ಚಾಟಿ ಇದು.
ಹೌದು, ಮತ್ತೊಬ್ಬ ಯಾರೋ ನೀಲಿ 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 ಚಿತ್ರೆ ನೀಲಿ ತಾರೆ ನೀಲಿ ತಾರೆ ಅದನ್ನ ಅದನ್ನ ಆಡ್ ಮಾಡಿದ್ರೆ ಅದೊಂದು ದೊಡ್ಡ ಸಾಧನೆ ಅಂತ ಬಿಂಬಿಸೋರಿದಾರಲ್ವಾ?
ಹೌದ್ರಿ, ಲಸ್ಟ್ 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 ಸ್ಟೋರಿ ಅಂದ್ರೆ ಅದೇ, ಹೆಚ್ಚು ಕಮ್ಮಿ ಅದೇ, ಪೂರ್ತಿ ಬೆತ್ತಲೆ ಇಲ್ಲ, ಅರ ಬೆತ್ತಲೆ ಅಂತವ್ರನ್ನ ಹೋಗ್ಲಿ.
ಹ್ಮ್ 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 ಹ್ಮ್
ಆ ಯೂಟ್ಯೂಬ್ ಅಲ್ಲಿ ನೀವು ಗೂಗಲ್ ಅಲ್ಲಿ ಇದು ಮಾಡಿದ್ರೆ ಸಿಗದೆ. ಆ ಮಗು ಕೇಳತ್ತಂತೆ ನೇರವಾಗಿ, should I learn such people's content ಅಂತ.
ಹೌದು.
ಆ ಮಗು ಮನಸ್ಸಿಗೆ ಎಂತ ಪ್ರಭಾವ ಬೀರಲ್ಲ.
ಹ್ಮ್ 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 ಹ್ಮ್
ಅದು ಇವತ್ತಿನ ಅಪ್ರಾಪ್ತ ಮಕ್ಕಳು, ಅದು ಗಂಡು ಮಗು ಆಗಿರ್ಲಿ ಹೆಣ್ಣು ಮಗು ಆಗಿರ್ಲಿ, ಇವತ್ತು ಅವ್ರನ್ನ ನಿಯಂತ್ರಿಸೋದೇ ದೊಡ್ಡ ಸಾಹಸ ಆಗಿದೆ.
ಹ್ಮ್
ಇವತ್ತು ಅಪ್ರಾಪ್ತ ವಯಸ್ಸಲ್ಲಿ ಈ ಕಲಿಕೆ ಒಂದು ಬಿಟ್ಟು ಬೇರೆ ಎಲ್ಲಾದ್ರಲ್ಲೂ ಭಾಗವಹಿಸಿದ್ದಾರೆ. ಅಂತರಲ್ಲಿ ಪುಷ್ಟಿ ಕೊಡುವಂತ ಈ ತರ ಪಠ್ಯ ಮಾಡೋದಾದ್ರೆ ನಾವು ಮನುಷ್ಯರ?
ಹ್ಮ್ ಅಲ್ಲ ಸರ್, ಅಲ್ಲ ಸರ್, ಆದರ್ಶ ಏನು ಸರ್? ಇವರಿಂದ ಕಲಿಬೇಕಾಗದದ್ದೇನು ಮಕ್ಕಳು ಹಾಗಾದ್ರೆ?
ಸರ್, ಇದನ್ನ ಹತ್ತು ಜನ ಪಾಲಕ್ ಪೋಷಕರು ಆ ಶಾಲೆಯಲ್ಲಿ ಯಾರೋ ಒಬ್ರು ಧ್ವನಿ ಎತ್ತೋದಲ್ಲ, ಇನ್ನು ಉಳ್ದವ್ರೇನು ಮೂಕರ?
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ಪಾಲಕ್ ಪೋಷಕರಿಗೆ ನಾನು ಫಸ್ಟ್ ಖಂಡಿಸ್ತೇನೆ.
ಹ್ಮ್ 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 ಹ್ಮ್
ನಾಚಿಕೆ ಆಗ್ಬೇಕು ಅವ್ರ ಮಕ್ಕಳಿಗೆ. ಅವ್ರಿಗೂ ಗೊತ್ತಿದ್ದೆ ಗೊತ್ತಿದ್ದೆ ಅವ್ರು ಹಾಳು ಮಾಡ್ತಾ ಇದ್ದಾರೆ, ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಹಾಳು ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಆಡಳಿತ ಮಂಡಳಿ ಎಚ್ಚೆತ್ಕೊಳ್ಬೇಕಿತ್ತಲ್ವಾ?
ಆಡಳಿತ ಮಂಡಳಿ ಇಂಥ ಬೇಜವಾಬ್ದಾರಿ ತೋರಿಸಿದಾಗ ಪಾಲಕ್ ಪೋಷಕರ ಕರ್ತವ್ಯ ಏನು ಸರ್?
ಹ್ಮ್ ಹ್ಮ್ ಹ್ಮ್
ಒಂದು ಗಮನಕ್ಕೆ ತರಬೇಕು, ಇಲ್ಲ ಅಂದ್ರೆ ಧ್ವನಿ ಎತ್ತಬೇಕು.
ಹ್ಮ್
ಯಾರೋ ಒಬ್ರಲ್ಲ, ನಾಲ್ಕು, ಈ ಉಳ್ದವರೆಲ್ಲ ಪಾಲಕ್ ಪೋಷಕರಲ್ಲ, ಯಾರೋ ನಾಲ್ಕು ಜನ ಎತ್ತದಲ್ಲ, ಎಲ್ಲಾರು ತೆಗಿಬೇಕು.
ಹ್ಮ್
ಆಮೇಲೆ ಮನವಿ ಮಾಡ್ಬೇಕು. ಮನವಿ ಮಾಡಿದಾಗ ಇವರು ಪುರಸ್ಕರಿಸ್ಬೇಕು. ಇಲ್ಲಿ ಅಂತ ಒಂದು ಆರೋಗ್ಯವಾದ ಬೆಳವಣಿಗೆ ಆಗಿಲ್ದೇ ಇರೋದ್ರಿಂದ ಅವರು ನಮಗೆ ದೂರು ಕೊಟ್ಟಿದ್ದಾರೆ. ಅದು ನೇರವಾಗಿ ದೂರು ಕೊಟ್ಟಿಲ್ಲ, ಪಾಪ ಬೇರೆಯವ್ರ ಮುಖಾಂತರ ದೂರು ಬಂತು.
Okay,
ಆದ್ರೆ ಸತ್ಯ ಅಂತ ಗೊತ್ತಾದಾಗ ನಮಗೂ ನೊಂದು ನಾವು ಅದಕ್ಕೆ ಆ ದೂರನ್ನ ದಾಖಲಿಸಿದ್ದೇವೆ.
yes sir,
ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಬಟ್ ನಾವು ಮನವಿ ಮಾಡ್ತೀವಿ ಆ ಶಿಕ್ಷಣ ಸಂಸ್ಥೆಗೆ, ದಯವಿಟ್ಟು ಎಚ್ಚೆತ್ಕೊಳ್ಳಿ, ಇಂಥದ್ದು ಬೇಡ.
yes. Hmm okay okay thank you thank you Shashikumar ಅವರು ಮಾತಾಡಿದ್ದಕ್ಕೆ.